ಸಂಸದ ananth kumar ಸೆಡ್ಡು ಹೊಡೆದಿದ್ದಾರೆ. ನನ್ನೆದುರು ನಿಲ್ಲುವಂತಹ ಅಭ್ಯರ್ಥಿಗಳು ಯಾರೇ ಇದ್ರೂ ಬನ್ನಿ ಅಂತ ಹೇಳಿದ್ದಾರೆ. ಈ ಬಾರಿ ಕೂಡ ನಾನೇ ಅಭ್ಯರ್ಥಿ ಅಂತ ಸವಾಲ್ ಹಾಕಿದ್ದಾರೆ. ಆ, ನನ್ನೆದುರು ಸ್ಪರ್ಧಿಸುವ ಆಕಾಂಕ್ಷಿಗಳು ಬನ್ನಿ, ದಮ್ಮಿದ್ರೆ ಬನ್ನಿ ಅಂತ ಕುರ್ಚಿ ಎತ್ತಿ ಹಿಡಿದ್ರು ಸಂಸದ ananth kumar hegde. ಭಟ್ಕಳದ ಮಾವಳ್ಳಿಯ ಕಾರ್ಯಕ್ರಮದಲ್ಲಿ ಸವಾಲ್ ಹಾಕಿದ್ದಾರೆ ananth kumar hegde. ಮತ್ತೊಮ್ಮೆ ನಾನೇ ಅಭ್ಯರ್ಥಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ananth kumar hegde. ಸವಾಲ್ ಹಾಕೋ ಮೂಲಕ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದಾರೆ.
ಅವರೆಲ್ಲ ಇವತ್ತು ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ. ಇವತ್ತೇ ಈ ಕುರ್ಚಿಯನ್ನು ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ, ದಮ್ ಇದ್ದವ್ರು ಬಂದು ಕೂತ್ಕೊಳ್ಳಿ. ಸ್ವಾಮಿ, ಚುನಾವಣೆಯನ್ನು ಗೆಲ್ಬೇಕು ನಾವು, ಚುನಾವಣೆಯನ್ನು ಗೆಲ್ಬೇಕು. ಆಷಾಢಭೂತಿತನದಿಂದ ಚುನಾವಣೆಯನ್ನು ಗೆಲ್ಲಿಕ್ಕೆ ಆಗೋದಿಲ್ಲ. ಚುನಾವಣೆ ಇದೊಂದು ನಿಜವಾದಂತಹ ಅರ್ಥದಲ್ಲಿ ಯುದ್ಧ, ಇದು ಡೆಮೊಕ್ರೆಟಿಕ್ ವಾರ್. ಒಂದೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಆಗತ್ತೆ, ಒಂದೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಇಲ್ಲಿ ಯಾವನೋ ಒಬ್ಬನನ್ನು ನೋಡ್ಕೊಂಡು ಅವನ ಹತ್ರ ಎಷ್ಟು ವೋಟ್ ಇದೆಯಾ, ರವಿ ಅವನ ಹತ್ರ ಎಷ್ಟು ವೋಟ್ ಇದೆ, ಅವ ಎಂತ ಮಾಡುವ, ಈ ಅಕ್ಕನ ಹತ್ರ ಎಷ್ಟು ವೋಟ್ ಇದೆ, ಇದೇ ಮಾತಿದೆಯಲ್ಲ, ಒಂದೊಂದೇ ಒಂದೊಂದೇ ಓಟುಗಳು ಕಟ್ಟಾಗ್ತವೆ, ಒಂದೊಂದೇ ಒಂದೊಂದೇ ಓಟುಗಳು ಕಟ್ಟಾಗ್ತವೆ. ನಾನು ಸೋಲ್ಲಿಕ್ಕೆ ಜಾಸ್ತಿ ಓಟ್ ಬೇಕಿಲ್ಲ ಕಣ್ರಿ, ಒಂದೇ ಓಟ್ ಸಾಕು. ನಾನು ಸೋಲ್ಲಿಕ್ಕೆ ಒಂದೇ ಓಟ್ ಸಾಕು. ಈ ಉಡಾಫೆಯ ಮಾತಿದೆಯಲ್ಲ, ಅವನ ಹತ್ರ ಎಷ್ಟು ಓಟ್ ಇದೆ, ಅವ ಎಂತ ಮಾಡುವ, ಅವ ಎಂತ ಕಡಿತ, ಈ ಉಡಾಫೆಯ ಮಾತುಗಳೇ ನಮ್ಮನ್ನ ಸೋಲಿಸ್ಲಿಕ್ಕೆ ಕಾರಣ ಆಗ್ತವೆ. ಮತ್ತೆ ಈ ತರ ಸ್ವಭಾವ ಇದ್ದವ್ರು ಖಂಡಿತವಾಗಿ ಗೆಲ್ಲುವುದಿಲ್ಲ ಚುನಾವಣೆಯಲ್ಲಿ. ಟೂಟೆ ದಿಲ್ಸೆ ಕೋಯಿ ಖಡಾ ನಹಿ ಹೋತಾ, ಛೋಟೆ ದಿಲ್ಸೆ ಕೋಯಿ ಬಡಾ ನಹಿ ಹೋತಾ. ಸಣ್ಣ ಮನಸ್ಸಿನ ವ್ಯಕ್ತಿಗಳು ಯಾವತ್ತೂ ದೊಡ್ಡವರಾಗ್ಲಿಕ್ಕೆ ಆಗೋದಿಲ್ಲ, ತುಂಡಾದ ಮನಸ್ಸಿನ ವ್ಯಕ್ತಿಗಳು ಎದ್ದು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಟಲ್ಜಿ ಅವರು ಹೇಳಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.